ಸ್ನೇಹಿತರೆ, ಇದು ಕೂಡ ನೋಡ್ತಾ ಇರ್ಬೋದು. ಇದೆಲ್ಲ ಒಂದು ಗೋವಿನ ಮೂತ್ರವನ್ನ ಇಲ್ಲಿ ಶೇಖರಣೆ ಮಾಡಿ
ಇದು ರೈತರು
ಇದರಿಂದ ಗೋಕೃಪಾಮೃತವನ್ನ ತಯಾರು ಮಾಡುವಂತಹ ಒಂದು ಕೆಲಸ ಕೂಡ ಇಲ್ಲಿ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಹೊಲಗಳಿಗೆ ಸಾವಯವ ಗೊಬ್ಬರವನ್ನು ಕೂಡ ಈ ಗೋಶಾಲೆಯಲ್ಲಿ ತಯಾರು ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಹಾಗೆ ಮುಂದೆ ಸಾಗ್ತಾ ಹೋದ್ರೆ ಎಲ್ಲ ನೋಡ್ತಾ ಇರ್ಬೋದು. ಎತ್ತ ನೋಡಿದ್ರು ಕೂಡ ಒಂದು ದೇಶೀಯ ತಳಿಯ ಪ್ರಾಣಿಗಳನ್ನ ನಾವು ಇವತ್ತು ನೋಡ್ತಾ ಇರ್ಬೋದು.
ಯಾವುದು ನಮ್ಮ ಗೋಶಾಲೆಗಳಲ್ಲಿ ದೇಶಿ ತಳಿಗಳನ್ನ ಬಿಟ್ರೆ ಬೇರೆ ದೇಶದ ತಳಿಗಳು ನಮ್ಮ ಗೋಶಾಲೆಗಳಲ್ಲಿ ಅಲ್ಲಿ ಕಂಡು ಬರಲ್ಲ.
ಹ್ಮ್ ಹ್ಮ್ ಸುಮಾರು ಎಷ್ಟು ತಳಿಗಳು ಇದಾವಣ್ಣ ಇಲ್ಲಿ?
ಒಂದು ಸುಮಾರು ಒಂದು 10ರಿಂದ 15ರೊಳಗೆ ಐತೆ ಅಣ್ಣ ತಳಿ ಇಲ್ಲಿ.
10ರಿಂದ 15.
ಅಷ್ಟು ಬಹಳ ತಳಿಗಳೈತಿ, ಇನ್ನೂ ಜಾಸ್ತಿ ಐತೆ ಅಣ್ಣ.
ಹ್ಮ್ ಹ್ಮ್
ನಾವು ಇನ್ನೂ ಅಷ್ಟೊಂದು ಇದ್ರ ಬಗ್ಗೆ ಗೊತ್ತಿಲ್ಲ, ರೀಸೆಂಟ್ ಆಗಿ ಬಂದಿವಿ ಇಲ್ಲಿ.
ಇದು ಕಂಫರ್ಟ್ ಪೂರ್ತಿ ಕರುಗಳು ಅಂತ ಅಣ್ಣ ಇದು?
ಇದೆಲ್ಲ ಪೂರ್ತಿ ಕಂಪೌಂಡ್ ಕರುಗಳು ಅಣ್ಣ.
ಹಾ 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 ಒಳಗೆ ಹೋಗೋಣ.
ಯಾಕಂದ್ರೆ ಇದ್ರದ್ದು ಇದಕ್ಕೆ ಒಳಗ್ ಹೋಗೋಣ ಇದ್ರ.
ಹಾ ಬನ್ನಿ. ಇವೆಲ್ಲ ಬೀಜ ತೋರಿಗಳಣ್ಣ ಇವೆಲ್ಲ?
ಇದು ಗಿರ್ ಅಣ್ಣ, ಇದು ಇದು ಗಿರ್, ಅದು ಕಾಂಗ್ರೋಸ್ ಅಣ್ಣ, ಅದು ಗಿರ್ ಅಣ್ಣ, ಕಾಂಗ್ರೋಸ್ ಅಂತ ಐತಿ ಅಣ್ಣ ಅದೊಂದು.
ಎಲ್ಲ ಇದು ಗಿರಣ ಇದು? ಹಾ ಹಾ ಕಾಂಗ್ರೋಜ್ ಅಣ್ಣ? ಕಾಂಗ್ರೋಜ್ ಅಂತನಾ? ಹಾ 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 ರಾಜಸ್ಥಾನದಲ್ಲಿ ಬರುವಂಥದ್ದು.
ಇದು ಅತಿ ಹೆಚ್ಚಾಗಿ ರಾಜಸ್ಥಾನದಲ್ಲಿ ಕಂಡು ಬರುತ್ತಂತ ಅಣ್ಣ ಅದು.
ಹಾ ಹಾ
ಇದು ಜಾಸ್ತಿ ಬಂದಿಲ್ಲ ಅಣ್ಣ ಇನ್ನು ತಳಿಗಳು. ಒಂದು ಈಗ ಮೊನ್ನೆ ಇಲಿ ಆಗಿದಾವಣ್ಣ, ಒಂದೆರಡು ಹೋರಿ ಕರುಗಳು ಅದಾವೆ.
ಹಾ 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 ಹ್ಮ್ ಹ್ಮ್
ರೀಸೆಂಟ್ ಆಗಿ 1 ಇಯರ್ ಆಯ್ತಣ್ಣ ತಂದು, ಹಾಗಾಗಿ ಇನ್ನೂ ಅದ್ರದ್ದು ತಳಿಗಳೇ ಬೆಳಿಬೇಕಣ್ಣ.
ಇಲ್ಲಿಂದ ಯಾರಾದ್ರೂ ನನಗೆ ಒಂದು ಕರು ಬೇಕು ಅಥವಾ ಒಂದು ಆಕಳು ಬೇಕಂದ್ರೆ ಏನೋ ಕೊಡೋ ಚಾನ್ಸಸ್ ಇದೆಯಾ ಅಣ್ಣ?
ಇಲ್ಲ ಅಣ್ಣ, ಮೊದ್ಲು ಕೊಡ್ತಾ ಇದ್ರು, ಇತ್ತೀಚೆಗೆ ನಾವು ಇನ್ನೂ ಗೋಶಾಲೆಯನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಬೇಕನ್ನೋ ಒಂದು ಸ್ವಾಮೀಜಿ ಅವ್ರದ್ದು ಉದ್ದೇಶ ಐತಲ್ಲ, ಹಾಗಾಗಿ ತಾತ್ಕಾಲಿಕವಾಗಿ ಈಗ ಬಂದ್ ಮಾಡಿದ್ವಿ ಅಣ್ಣ.
ಹಾ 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 ಹಾ
ಪೂರಾ ಏನಾದ್ರು ಬೇಕಂದ್ರೆ ಸ್ವಾಮೀಜಿ ಅವರ ಅಪ್ಪಣೆ ಮೇರೆಗೆ ಅವರು ಕೊಟ್ರೆ ತಗೊಳ್ಬೋದಣ್ಣ.
ಹೌದು, ಬರ್ರಿ ಅಣ್ಣ ಒಳಗೆ.
ಇದು ಕೊಠಡಿ ನಂಬರ್ 3 ಅಣ್ಣ ಇದು. ಇದರಲ್ಲಿ ಅತಿ ಹೆಚ್ಚುವಾಗಿ ನಾವು ಈ ಕರುಗಳು ಹಾಲು ಕುಡಿಯೋದನ್ನ ಬಿಟ್ಟ ನಂತರ ಇಲ್ಲಿ ಕಟ್ತೀವಣ್ಣ ನಾವು.
ಅಣ್ಣ. ಹಾ ಹಾ
ಅದಕ್ಕೆ ಯಾಕೆ ಇದನ್ನ ಸಪ್ರೇಟ್ ಆಗಿ ಕಟ್ತೀವಿ ಅಂದ್ರೆ, ಇಲ್ಲಿ ಕರುಗಳು ಈಗ ಕರುಗಳಿಂದಾನೇ ಅವನ್ನ ಚೆನ್ನಾಗಿ ಬೆಳೆಸ್ಕೊಂತ ಹೋಗ್ಬೇಕು ನಾವು ಅವನ್ನ.
ಹ್ಮ್ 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 ಹ್ಮ್
ಯಾವಾಗ ದಷ್ಟಪುಷ್ಟವಾಗಿ ಬೆಳೆಸ್ತೀವಲ್ಲ, ಮುಂದೆ ನಮಗೆ ಬಹಳ ಹಾಲು ಕೊಡೋದಾಗಿರ್ಬೋದು ಅಥವಾ ಊರಿಗಳಾಗಿರ್ಬೋದು, ದಷ್ಟಪುಷ್ಟವಾಗಿ ಬೆಳಿತೇವಣ್ಣ.
ಹ್ಮ್ ಹ್ಮ್ ಹ್ಮ್
ಆ ತರದ್ದು ಫುಡ್ ಇಲ್ಲಿ ಸಪ್ರೇಟ್ ಆಗಿ ಕೊಡ್ತೀವಿ ಮತ್ತೆ ಅವು ಕರುಗಳು
ಒಂದು ದೊಡ್ಡ ಜೊತೆ ಬೆಳೆಸಿದ್ರೆ ಮೇವುಗಳು ಎಲ್ಲ ಕಡಿಮೆ ಬೀಳುತ್ತೆ ಅಂತ ಹೇಳಿ ಸಪ್ರೇಟ್ ಆಗಿ ಕಟ್ತಿರ್ತೀರ.
ಸಪ್ರೇಟ್ ಆಗಿ ಕಟ್ತೀವಣ್ಣ.
ಹ್ಮ್ ಹ್ಮ್ ಇವು ಎಷ್ಟಿದಾವಣ್ಣ ಟೋಟಲ್ ಆಗಿ?
ಇದು ಐತೆ ಅಣ್ಣ, ಇದು 200 ಮೇಲೆ ಐತೆ ಅಣ್ಣ, ಇದು 200 ಮೇಲೆ ಇದೆ.
200 ಮೇಲೆ ಇದೆ. ಹಾ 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 ಬನ್ನಿ ಅಣ್ಣ ಮುಂದೆ ಹೋಗಿ.
ಇಲ್ಲಿ ಏನಿಲ್ಲ ಅಂದ್ರೆ ಒಂದೊಂದು ಲೈನಿಗೆ ಮಿನಿಮಮ್ ನಾವು ಒಂದು 30ರಿಂದ 35 ನೋಡ್ಬೋದಣ್ಣ.
ಅಣ್ಣ
ಒಂದು ಲೈನಿಗೆ, ಒಂದು ಗ್ವಾದ್ಲಿ ಲೈನ್ 35 ನೋಡ್ಬೋದಣ್ಣ.
ಒಂದು ಲೈನಿಂದ 30ರಿಂದ 35 ನೋಡ್ಬೋದು ಅಣ್ಣ. ಹ್ಮ್ ಹ್ಮ್ ಬನ್ನಿ ಅಣ್ಣ ಮುಂದೆ ಹೋಗೋಣ.
ವೀಕ್ಷಕರೇ, ಒಟ್ಟಾರೆ ಪೂರ್ತಿಯಾಗಿ ಬರೇ ಕರುಗಳು ಇರ್ತಕ್ಕಂತ ಒಂದು ಕಂಪಾರ್ಟ್ಮೆಂಟ್ ಆಗಿದೆ.
ಇದರಲ್ಲಿ ಎಲ್ಲಾ ತಳಿಗಳು ಮಿಕ್ಸ್ ಇದೆ ಅಣ್ಣ? ಇದರಲ್ಲಿ ಎಲ್ಲ ಮಿಕ್ಸ್ ಇದೆ.
ಎಲ್ಲ ಮಿಕ್ಸ್ ಅಣ್ಣ. ನಮ್ಮ ಇದರಲ್ಲಿ ಅತಿ ಹೆಚ್ಚಾಗಿ ನೋಡೋಣ, ಎಲ್ಲಾದ್ರೂ ನೋಡ್ರಿ ಕೆಂಪದ ಗಿರ್ತಳಿನೇ ಜಾಸ್ತಿ ಐತಿ ನಮ್ಮಲ್ಲಿ ಸ್ವಲ್ಪ.
ಹಾ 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 ಗಿರ್ಗಳನ್ನೆಲ್ಲ ನೀವು ಭಕ್ತರು ಕೊಟ್ಟಿದ್ದು ಮತ್ತೆ ನೀವು ತಗೊಂಡ್ಬಂದಿದ್ದಣ್ಣ?
ಇಲ್ಲಣ್ಣ, ಕೆಲವಷ್ಟನ್ನು ಕೊಟ್ರು, ಇನ್ನು ಕೆಲವುದನ್ನ ಇಲ್ಲಿ ಬೀಜಕ್ ಬಿಟ್ಟಂತ ಹೋರಿಗಳಿಂದ ಈಳಾಗಿ ಈಳಾಗಿ ಇಷ್ಟ ಆಗಿದೆ ಅಣ್ಣ ಈಗ.
ಹಾ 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 ಇಲಾಗಿ ಇಲಾಗಿ ಇಲಾಗಿ.
ಅಷ್ಟೇ.
ಹಾ ಹಾ ಈ ಗಿರ್ ತಳಿ ವಿಶೇಷ ನಿಮ್ಗೆ ಗೊತ್ತಣ್ಣ? ಯಾವ ತರ ಗಿರ್ ತಳಿ ವಿಶೇಷ ಇದೆ ಅನ್ನೋದು?
ಅಂದ್ರೆ ಅದೇನೋ ಹಾಲು ಬಹಳ ಗಟ್ಟಿ ಇರುತ್ತಂತಣ್ಣ, ಅದ್ರ ಹಾಲು ಕುಡಿತಾ ಇದ್ರೆ ಮನುಷ್ಯನ ಆರೋಗ್ಯಕ್ಕೆ ಬಹಳ ಒಳ್ಳೇದಂತಣ್ಣ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಪೂರ್ವಜರ ಪ್ರಕಾರ ಈ ಮನೆಗಳ ಮುಂದೆ ಎಂಡಿಯನ್ನ ಸರ್ಸ್ ಅದನ್ನ ಹೇಳ್ತಾ ಹೋದ್ರೆ ನಮ್ಮ ಗೋಗಳಿಂದ ಬರ್ತಕ್ಕಂಥ ಪ್ರತಿಯೊಂದು ಪ್ರಾಡಕ್ಟ್ ಅನ್ನ ನಾವು ಪ್ರತಿಯೊಂದನ್ನ ಉತ್ಪನ್ನಗಳನ್ನ ಹೇಳ್ತಾ ಹೋದಾಗ ಅದು ಹೇಳಿದ್ರು ಎಷ್ಟು ಹೇಳಿದ್ರು ಕಮ್ಮಿನೇ.
ಹ್ಮ್ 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 ಹ್ಮ್
ಅಲ್ಲೇ ಒಂದು ಗಾದೆ ಮಾತನ್ನ ನಾವು ಕೇಳ್ಬೋದು, ಇಟ್ಟರೆ ಕುಳ್ಳಾದೆ ತಟ್ಟಿದರೆ ಕುಳ್ಳಾದೆ, ಇಟ್ಟರೆ ಸಗಣಿ ಆದೆ ತಟ್ಟಿದರೆ ಕುಳ್ಳಾದೆ, ನೀನ್ ಯಾರಿಗಾದೆಲಿ ಮಾನವ ಅನ್ನೋ ಒಂದು ಆ ಒಂದು ಪದ್ಯವನ್ನ ಓದಿದಾಗ ನಮ್ಗೆ ಈ ಒಂದು ಗೋಮಾತೆಗಳಿಂದ ಎಷ್ಟೆಷ್ಟು ಉಪಯೋಗ ಐತೆ ಅಂತ ಅಲ್ಲೇ ತಿಳ್ಕೊಬೋದು ನಾವು ಒಂದು ಪದ್ಯದಿಂದ ಅಣ್ಣ.
ಹ್ಮ್ ಹ್ಮ್ ಈಗ ಇದು ಗೋಶಾಲೆ ಇರ್ತಕ್ಕಂಥ ದನಗಳಿಗೆ ಆಗಿರ್ಬೋದು, ಈ ಕರುಗಳಿಗೆ ಆಗಿರ್ಬೋದು, ಅಥವಾ ಆಕಳುಗಳಿಗೆ ಆಗಿರ್ಬೋದು, ಅಥವಾ ಎತ್ತುಗಳಿಗೆ ಏನಾದ್ರೂ ಕಾಯಿಲೆ ಬಂದ್ರೆ ಅಥವಾ ಏನಾದ್ರೂ ಕಾಲು ನೋವು ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ ಯಾವ ತರ ಟ್ರೀಟ್ಮೆಂಟ್ ಇರುತ್ತೆ ಅಣ್ಣ?
ಈಗೊಂದು ರೀಸೆಂಟ್ ಆಗಿ ಒಂದ್ ಇಯರ್ ಒಳಗಡೆ ಅಣ್ಣ ಆಂಬ್ಯುಲೆನ್ಸ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಟೋಮೆಟಿಕ್ಲಿ ಫೋನ್ ಮಾಡಿದ ಕೂಡಲೇ ಬಂದ್ಬಿಡ್ತಾರೆ ಅವರು.
ಹಾ ಹಾ
ಆಮೇಲೆ ನಿಯರ್ ಬೈ ಡಾಕ್ಟರ್ಗಳು ಇರ್ತವೆ, ನಮ್ಮ ಪಶುಸಂಗೋಪನೆ ಆಸ್ಪತ್ರೆಗಳು ಇರ್ತಾವಲ್ಲ, ಅವರೆಲ್ಲ ಬಂದು ಟ್ರೀಟ್ಮೆಂಟ್ ಮಾಡಿ ಹೋಗ್ತಾರೆ ಅಣ್ಣ ಅವ್ರ ಹಂಗೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ತರದ ಸಹಕಾರ ನಮ್ಮ ಈ ಒಂದು ಗೋಶಾಲೆಗಳಿಗೆ ಸುತ್ತಮುತ್ತಲಿನ ಗ್ರಾಮದವರು ಮತ್ತೆ ಬೇರೆ ಗಂಗಾವತಿಯಲ್ಲಿ ಇರ್ತಕ್ಕಂಥ ಕೆಲವು ದೊಡ್ಡ ದೊಡ್ಡ ಭಕ್ತರು ಇದಾರೆ, ಅವರೆಲ್ಲ ಸಹಕಾರ ತುಂಬಾ ಸಹಕಾರ ಮಾಡ್ತಾರೆ ಅವರು.
ಒಟ್ಟಾರೆ ಸಹಕಾರ ಚೆನ್ನಾಗಿ ಕೊಡ್ತಾರೆ ಸರ್ಕಾರದ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ಭಕ್ತರೆಲ್ಲ ಅದು ಸ್ವಾಮೀಜಿಯವ್ರು ಇದ್ರ ಬಗ್ಗೆ ಇನ್ನೂ ಸಹಕಾರ ಕೊಡ್ತಕ್ಕಂಥ ಭಕ್ತರು ಯಾರಂದ್ರೆ ಸ್ವಾಮೀಜಿಯವ್ರನ್ನ ಕೇಳಿದ್ರೆ ಅತಿ ಹೆಚ್ಚಾಗಿ ಅವರು ಇನ್ನೂ ಮಾಹಿತಿಯನ್ನ ಅವರು ಸ್ವಾಮೀಜಿಯವ್ರು ಕೊಡ್ತಾರೆ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಅಣ್ಣ, ಇಲ್ಲಿ ಸಿಗ್ತಕ್ಕಂಥ ಗೋತ್ಪನ್ನಗಳಿಂದ ನೀವೇನೇನು ಪ್ರಾಡಕ್ಟ್ ರೆಡಿ ಮಾಡ್ತೀರಣ್ಣ?
ಅಣ್ಣ, ನಮ್ಮ ಈ ಒಂದು ಗೋಶಾಲೆಯಿಂದ ಸೆಗಣಿಯನ್ನು ಕೂಡ ನಾವು ಮಾನವನ ದೇಹದೊಳಗಡೆ ಮತ್ತೆ ದೇಹದ ಹೊರಗಡೆ ಉಪಯೋಗ ಮಾಡ್ಕೋಬಹುದು ಅಂತಂದು ಈ ಒಂದು ಗೋಶಾಲೆಯಿಂದ ನಾವು ಉತ್ಪನ್ನಗಳನ್ನ ತೋರಿಸ್ತೀವಿ ಅಣ್ಣ.
ಅಣ್ಣಯ್ಯ ವಿಭೂತಿನಣ್ಣ ಇದು?
ಇದೇನೈತೆ ಅಣ್ಣ, ಇದು ವಿಭೂತಿ ಅಣ್ಣ. ವಿಭೂತಿ ಅಣ್ಣ.
ಹಾಂ ಹಾಂ ಹಾಂ
ಇದು ನೋಡೋಣ, ಇದು ನಾವ್ ಯಾವ್ದ್ಯಾವ್ದೋ ಬಿಳಿ, ನಮಗೆ ಬಿಳಿ ಕಂಡ್ರೆ ಸಾಕು ನಾವು ವಿಭೂತಿ ಮಾಡ್ಕೊತೀವಿ ಅಣ್ಣ.
ಹ್ಮ್ ಹ್ಮ್
ಇದು ಇಷ್ಟೆಲ್ಲ ಬರುತ್ತೆ ಅಣ್ಣ. ಅದು ಈ ತರದ್ದು ಒಳ್ಳೆ ಚೆನ್ನಾಗಿರೋ ವಿಭೂತಿ ಅಣ್ಣ.
ಹಾಂ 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 ಹ್ಮ್ ಮತ್ತೇನು?
ನಂತರ ನಾವು ಈ ಒಂದು ನಾವು ತಲೆ ನೋವು ಬಂದಾಗ ನಾವೆಲ್ಲ ಸುಮ್ಮನೆ ಸ್ವಲ್ಪ ನಮ್ಮ ತಲೆ ಉರಿದ್ಬಿಟ್ರೆ ಸಾಕು, ಜಂಡು ಬಾಮ್ ಹಚ್ಕೊಂಡ್ ಈ ಥರದ್ದು ಯಾವ್ದಾದ್ರು ಒಂದು ಹಚ್ಕೊಂಡಾಗ ಹಿಂಗ ಫುಲ್ ಉರಿದ್ಬಿಟ್ರೆ ನಾನು ತಲೆನೋವು ಭಾಳ ಸ್ಟ್ರಾಂಗ್ ಐತಪ್ಪ, ಕಡಿಮೆ ಆಗ್ಬಿಡುತ್ತೆ ಅಂತೀವಿ. ಅದೇ ಥರದಲ್ಲಿ ನಾವು ಕೂಡ ಒಂದು ಹೆಡ್ಏಕ್ ಪೇನ್ ಕಡಿಮೆ ಆಗ್ಲಿ, ತಲೆನೋವು ಕಡಿಮೆ ಆಗ್ಲಿ ಅಂತ ಒಂದು ಗೋ ಉತ್ಪನ್ನಗಳಿಂದ ಗೋಮೂತ್ರ ಮತ್ತೆ ಲವಂಗ ಇನ್ನು ಇತರ ಅಂಶಗಳನ್ನ ಇದ್ರೊಳಗಡೆ ಮಿಕ್ಸ್ ಮಾಡಿ ಒಂದು ತಲೆಗೆ ಇದನ್ನ ಹಚ್ಕೊಳ್ಳುವಂಥದ್ದು ಇದೊಂದು ರೆಡಿ ಮಾಡಿದ್ವಣ್ಣ.
ಒಂದು ರೋಲ್ ಆನ್ ರೆಡಿ ಮಾಡ್ಕೊಂಡಿದ್ದೀರ. ಹಾಂ ಹಾಂ
ನಂತರ ನಾಸಿಕ್ ಅಂತಣ ಇದು.
ನಾಸಿಕ್.
ನಾಸಿಕ್ ನೆಗಡಿ ಆದಾಗ ಮೂಗೊಳಗಡೆ, ಆಮೇಲೆ ನಿದ್ರೆ ಬರದೇ ಇದ್ದಾಗ, ಇನ್ನು ಅನೇಕ ನಮ್ಮ ದೇಹದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಈ ಒಂದು ನಾಸಿಕ್ ಅಂತಂದು ರೆಡಿ ಮಾಡಿದ್ರಣ್ಣ.
ಹಾಂ, ಇನ್ ಯಾವ ತರ ಹಾಕೊಳ್ಳೋಣ ಅದನ್ನು? ಮೂಗಿಂದ ಹಾಕೊಳ್ಳೋದಾ?
ಇದನ್ನ ಜಸ್ಟ್ ಡ್ರಾಪ್ ಮಾಡೋದಣ್ಣ ಇದು ಮೂಗೊಳಗಡೆ ಜಸ್ಟ್ ಹಿಂಗ ಒಂದು ಡ್ರಾಪ್ ಮಾಡ್ಬಿಟ್ರೆ ನಿದ್ದೆ ಬರದೇ ಇದ್ದಾಗ ಮತ್ತೆ ನೆಗಡಿ ಆದಾಗ, ಸ್ವಲ್ಪ ಈಗೇನಣ್ಣ ಈ ಮಳೆಗಾಲ ಐತಲ್ಲ, ಸ್ವಲ್ಪ ದಿನದ ಮಟ್ಟಿಗೆ ತಡಿಬೋದು, ಚೆನ್ನಾಗಿ ತಡಿಬೋದು ಅದು ಮಳಿನ.
ಹಾಂ ಹಾಂ, ಮೂಗೊಳಗೆ. ಹಾಂ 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 ಹಾಂ
ಈಗ ನಾವು ಹೊರಗಡೆ ಎಲ್ಲ ಟ್ಯಾಬ್ಲೆಟ್ ಎಲ್ಲ ಹಾಕೊಂಡ್ಬಿಡ್ತೀವಲ್ಲ, ಹಾಕೊಂಡಾಗ ಏನಾಗುತ್ತೆ ಅಂದ್ರೆ ಮತ್ತೆ ಒಂದ್ ವಾರ ಬಿಟ್ಟು ಮತ್ತೆ ನೆಗಡಿ ಸ್ಟಾರ್ಟ್ ಆಗುತ್ತೆ ನಾವು ಮಳೆಗಾಲ.
ಹ್ಮ್ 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 ಹ್ಮ್
ಅವಾಗ ಇದೇನಾಗುತ್ತೆ ಅಂದ್ರೆ ಇದು ಒಂದ್ ಸ್ವಲ್ಪ ದಿನ ಹೆವಿ ಸ್ಟ್ರಾಂಗ್, ಕೀಟಾಣುಗಳ ವಿರುದ್ಧ ಚೆನ್ನಾಗಿ ಓಡಾಡ್ತಾನೆ ಇದು.
ಹ್ಮ್ ಹ್ಮ್ ಹ್ಮ್
ನಂತರ ಇದು ಗೋರ್ಕ್ ಅಂತಣ.
ಗೋರ್ಕ.
ನಾವು ಎಂತ ಒಂದ್ ಸ್ವಲ್ಪ ನಾವು ಜನ ಕುಡಿಯೋರಾದ್ರೆ ಕುಡಿದ್ ಬಿಡ್ತಾರಣ್ಣ, ಡೈರೆಕ್ಟ್ ಗೋಮೂತ್ರ ಕುಡಿಯೋದಾದ್ರೆ ಕುಡಿದ್ ಬಿಡ್ತಾರೆ.
ಹ್ಮ್ ಹ್ಮ್
ಇನ್ನು ಘಾಟ ಐತಿ, ನಾವು ಕುಡಿಯಕ್ ಆಗಲ್ಲ ಅನ್ನೋ ಒಂದು ಜನರಿಗೆ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಒಂದು ಮಿಷಿನ್ ಐತಣ್ಣ ಅದು.
ಹ್ಮ್ ಹ್ಮ್
ಆ ಮಿಷಿನ್ ಇಂದ ಅಲ್ಲಿದೆ ಮಿಷಿನ್ ಅದು.
ಎಲ್ಲಿದೆ? ಹಾಂ, ಆ ಮಿಷನ್ ಅಣ್ಣ?
ಹಾ, ಮಿಷಿನ್.
ಹಾಂ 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 ಹಾಂ. ಈ ಮಿಷನ್ ಎಲ್ಲ ನೀವು ಇದು ರೆಡಿ ಮಾಡ್ಕೊಂತೀರಣ್ಣ?
ಆ ಮಿಷಿನ್ ಒಳಗಡೆಯಿಂದಾನೆ ಫಿಲ್ಟರ್ ಮಾಡಿ ಅದನ್ನ ಮಾರಾಟ ಇದು ಅದನ್ನ ಫಿಲ್ಟರ್ ಮಾಡಿ ಇಟ್ಟಿರ್ತೀವಣ್ಣ.
ಹಾಂ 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 ಹಾಂ, ಫಿಲ್ಟ್ರ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂತೀರಣ್ಣ ಇದನ್ನ ನೀವು ಗೋರ್ಕನ.
ಇದನ್ನ ರೆಡಿ ಮಾಡಿ ಕೊಡ್ತೀವಣ್ಣ ಇದು. ಗೋ ಅರ್ಕಣ.
ಹಾಂ ಹಾಂ ಹಾಂ.
ನಂತರ ಏನಂದ್ರೆ ಅಣ್ಣ,
ಹಾಂ ಅಣ್ಣಯ್ಯ.
ಈ ಕುಳ್ಳಣ ನಾವೆಲ್ಲ ನೋಡಿರ್ಬೋದಣ್ಣ, ನಮ್ಮ ಪೂರ್ವ ಕಾಲದಲ್ಲಿ ನಮ್ಮ ಅಜ್ಜಿ ಅಚ್ಚಂದ್ರ ಕಾಲದಲ್ಲಿ ಹೆರಿಗೆ ಆದ ತಕ್ಷಣನೇ ಕುಳ್ಳನ್ನ ನಾವು ಹೊಗೆ ಮಾಡ್ತಾ ಇದ್ರು.
ಹ್ಮ್
ಅವ್ರಿಗೆ ಸ್ನಾನ ಮಾಡ್ತಾ ಕೂಡಲೇ ಹೊಗೆಯನ್ನ ಬಿಸಿ ಹಾಕಿದ್ರು.
ಹ್ಮ್ ಹ್ಮ್
ಅದು ಒಂದು ಸೈಂಟಿಫಿಕ್ ರೀಸನ್ ಇರೋದ್ರಿಂದ ಈ ಕುಳ್ಳುಗಳನ್ನ ಕೂಡ ನಾವು ಮಾರಾಟ ಮಾಡ್ತೀವಣ್ಣ ಇಲ್ಲಿ.
ಮಾರಾಟ ಮಾಡ್ತೀರಣ್ಣ. ಹ್ಮ್ ಹ್ಮ್
ನಂತರ ಅಣ್ಣ, ಯಾವುದೇ ರೀತಿಯಾಗಿ ನಮ್ಮ ಹಲ್ಲಿನ ಸಮಸ್ಯೆ ಆಗ್ಬಾರ್ದು, ಅದು ಇದು ಪೇಸ್ಟ್ ಅಂತ ಹಾಕಿ ಕೆಲವರಿಗೆ ಬಾಯಿ ಎಲ್ಲ ಒಸಡೆಲ್ಲ ಹೋಗ್ಬಿಡ್ತಾವ, ಉರಿತಿರ್ತೈತೆ ಆ ಪೇಸ್ಟ್, ಉರ್ದಾಗ ಒಸಡೆಲ್ಲ ಹೋಗ್ಬಿಡ್ತಾ.
ಹ್ಮ್ ಹ್ಮ್
ಇದನ್ನು ನಾವು ಲವಂಗ ಮತ್ತೆ ಇನ್ನಿತರ ಒಂದು ಅಂಶಗಳನ್ನ ಹಾಕಿ ಚೆನ್ನಾಗಿ ಪುಡಿ ಮಾಡಿ ಒಂದು ಹಲ್ಲಿನ ಪುಡಿಯನ್ನ ಕೂಡ ರೆಡಿ ಮಾಡಿದ್ವಣ್ಣ.
ಹ್ಮ್ ಹ್ಮ್
ನಂತರ ಅಣ್ಣ ಇದು ಫೇಸ್ ಪ್ಯಾಕ್ ಅಂತ ಅಣ್ಣ.
ಫೇಸ್ ಪ್ಯಾಕು ಮುಖಕ್ಕೆ ಹಚ್ಚೋದು.
ಯಾವುದೋ ನಾವು ಸಿಕ್ ಸಿಕ್ಕಂತ ಕೆಮಿಕಲ್ ತಗೊಂಡು ನಾವು ಫೇಸ್ ಹಾಕೊಂಡು ಆಮೇಲೆ ಏನೇನೋ ಸೈಡ್ ಎಫೆಕ್ಟ್ ಆಗಿ ಫೇಸ್ ಎಲ್ಲ ಇದಾಗಿ ಸ್ಕಿನ್ ಅಲರ್ಜಿ ಆಗಿ ಆ ಥರದ್ದು ಆಗ್ಬಾರ್ದು ಅಂತ ಜನರಿಗೆ ಕೂಡ ಈ ಒಂದು ಸೆಗಣಿಯಿಂದ ಫೇಸ್ ಪ್ಯಾಕ್ ಅನ್ನ ತಯಾರು ಮಾಡಿದ್ರಣ್ಣ.
ಹ್ಮ್. ಹಾಂ ಹಾಂ
ನಂತರ ಅಣ್ಣ ಇದು ಪಂಚಗವ್ಯ ಅಂತ.
ಪಂಚಗವ್ಯ.
ಹಾಳು ಹೊಟ್ಟಿಲೆ ಊಟ ಮಾಡ್ದೇನೆ ಇದು ಬಿಸಿನೀರಲ್ಲಿ ತಗೊಳ್ಬೇಕಣ್ಣ. ದೇಹದಲ್ಲಿ ಇರ್ತಕ್ಕಂಥ ಏನಾದ್ರೂ ಸಮಸ್ಯೆಗಳಿದ್ದಾಗ ಕಲ್ಮಶಗಳೆಲ್ಲ ನಿವಾರಣೆ ಆಗ್ತಾವಣ್ಣ.
ಕಲ್ಮಶಗಳೆಲ್ಲ ಹೋಗ್ತವೆ. ಹ್ಮ್ ಹ್ಮ್ ಪೆನಾಯಿಲ್.
ನಂತರ ಪಿನೈಲ್ ಅಣ್ಣ. ನಾವು ಮನೆಗೆಲ್ಲ ಸಿಂಪಡಣೆ, ಗೋಮೂತ್ರ ಸಿಂಪಡಣೆ ಮಾಡ್ತೀವಿ.
ಹ್ಮ್ ಹ್ಮ್
ಹೌದಾ? ಸಿಂಪಡಣೆ ಮಾಡೋಂಥ ಸಂದರ್ಭದಲ್ಲಿ ಇದು ಮತ್ತೆ ಮನೆ ಒಳಗಡೆ ವರ್ಷಕ್ಕಷ್ಟೇ ಅಣ್ಣ ಇದು ಪೆನೈಲ್ ರೆಡಿ ಮಾಡಿದ್ದು.
ಹಾ ಹಾ ಹ್ಮ್ ಹ್ಮ್
ಯಾಕಂದ್ರೆ ಇದು ಬಹಳ ಶ್ರೇಷ್ಠ ಅಲ್ಲ ಅಣ್ಣ ಗೋಮೂತ್ರ, ಹಾಗಾಗಿ ಪೆನೈಲ್ನು ಕೂಡ ರೆಡಿ ಮಾಡಿದ್ರಣ್ಣ. ಇನ್ನು ನಂತರ ನಾವು ಆಶ್ಚರ್ಯ ಆಗ್ಬೋದು, ಹೆಂಗ್ ಮಾಡ್ತಾರಪ್ಪ ಸೆಗಣಿಯಿಂದ ಕುಂಕುಮನ ಅಂತ ಯೋಚನೆ ಮಾಡಿದಾಗ ಇಲ್ಲಿ ಕೂಡ ಆ ಸೆಗಣಿಯಿಂದ ಕೂಡ ಈ ಕುಂಕುಮವನ್ನ ತಯಾರು ಮಾಡಿದ್ರಣ್ಣ.
ಸರ್ ಓಪನ್ ಮಾಡಿ ತೋರಿಸ್ಬೋದಾ? ಇದು ಸೆಗಣಿಯಿಂದ ರೆಡಿ ಮಾಡಿರೋದು.
ಇದು ಸೆಗಣಿಯಿಂದ ರೆಡಿ ಮಾಡಿದ್ದಣ್ಣ.
ಹಾ ಹಾ ಇದು ಯಾವ ಥರ ರೆಡಿ ಮಾಡ್ತಾರೆ ಅಣ್ಣ?
ಅದು ಬೇರೆ ಇದಾರಣ್ಣ ಅವ್ರು ರೆಡಿ ಮಾಡೋರು, ಅವರು ಜಸ್ಟ್ ಊರಿಗೆ ಹೋಗಿದಾರಲ್ಲ, ಹಾಗಾಗಿ ನಾ ಇದ್ರ ಬಗ್ಗೆ ಹೇಳ್ತಾ ಇದ್ದೆ ಅಣ್ಣ ನಿಮ್ಗೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಂತರ ಅಣ್ಣ ಧೂಪದ ಸ್ಟಿಕ್ ಅಣ್ಣ.
ಹಾ
ನಾವೆಲ್ಲ ಯಾವ್ದ್ಯಾವ್ದೋ ಸ್ಮೆಲ್ ಬಂದ್ರೆ ಸಾಕು ಆ ಥರದ್ದು ಒಂದು ಅಗರಬತ್ತಿನ ಯೂಸ್ ಮಾಡ್ತಿದ್ದಾಗ ಈ ಥರದ್ದು ಧೂಪ ಇರ್ತಣ್ಣ ಮಿನಿಮಮ್.
ಹ್ಮ್ ಹಾ ಹಾ ಇದೆಲ್ಲ ಧೂಪಾರ್ತಿಗಳು ಎಲ್ಲ.
ಈ ಥರದ್ದು ಏನ್ ಹಚ್ಚಿದಾಗ ಇದೆಲ್ಲ ಧೂಪದ ಅಣ್ಣ.
ಹಾ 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 ಹ್ಮ್ ಹ್ಮ್ ಹ್ಮ್
ಇದೇನಾಗುತ್ತೆ ಅಂದ್ರೆ ಅಣ್ಣ, ಪೀಸ್ಫುಲ್ ಮೈಂಡ್, ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಆ ಒಂದು ಧೂಪ ಸ್ಟಿಕ್ ಹತ್ತಿದಾಗ.
ಹ್ಮ್ ಹ್ಮ್ ಹ್ಮ್
ನಂತರ ಏನಾಗುತ್ತಂದ್ರೆ ಇದರಲ್ಲಿರ್ತಕ್ಕಂಥ ಏನದು ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ ಮನುಷ್ಯನಿಗೆ.
ಹ್ಮ್
ಆ ರೀತಿಯಾಗಿ ಒಂದು ಈ ಒಂದು ಧೂಪ ಸ್ಟಿಕ್ ಇರ್ತೈತೆ ಅಣ್ಣ.
ಅಂದ್ರೆ ಮನುಷ್ಯನ ಇರ್ತಕ್ಕಂಥ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಆಗಿ ಬರುತ್ತೆ.
ಆ ನೆಗೆಟಿವ್ ಥಾಟ್ಸ್ ಎಲ್ಲ ನಮ್ ಸುತ್ತಮುತ್ತ ಏನಿರ್ತಾರಣ್ಣ, ನಾವು ದಣದ್ ಬಂದ್ಬಿಟ್ಟಿರ್ತೀವಿ ಮನ್ಯಾಗ, ಅದು ಇದು ಯಾವ್ದೋ ಚಿಂತೆ ಇದ್ದಾಗ ಒಂದ್ ಸ್ವಲ್ಪ ಮನ್ಸಿಗೆ ನೆಮ್ಮದಿ ನೀಡ್ತಕ್ಕಂಥದ್ದು ಅಂದ್ರೆ ಈ ತರದ್ದು ಧೂಪ ಸ್ಟಿಕ್ ಹಚ್ಕೊಂಡಾಗ ಒಂದು ಅಣ್ಣ ಆ ತರದ್ದು ಆ ಸಲುವಾಗಿ ರೆಡಿ ಮಾಡಿದ್ವಿ ಅಣ್ಣ.
ಹಾ ಅಯ್ಯೋ ಹಂಗಾಗುತ್ತೆ ಹಿಂಗಾಗುತ್ತೆ. ಹಾ ಒಂದ್ 108 ಯೋಚನೆ ಇರ್ತವೆ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಹ್ಮ್ ಹ್ಮ್ ಹಾ ಹಾ
ಇನ್ ನಂತರ ನಾವು ಈ ದೀಪಗಳನ್ನ ನೋಡಿದಾಗ ನಮ್ಗೆ ಏನ್ ಆಶ್ಚರ್ಯ ಆಗುತ್ತಂದ್ರ, ಯಾವ ತರ ರೆಡಿ ಮಾಡಿರ್ಬೋದು, ಇವನ್ನೇ ಯಾಕೆ ಮಾಡ್ಬೇಕು ಅನ್ನೋದು ನಂದೊಂದು ಉದ್ದೇಶ. ನಾನು ಹೇಳಿದಾಗ ನಿಜವಾಗ್ಲೂ ಈ ತರದ್ದು ನಾವು ದೀಪ ಉಪಯೋಗಿಸ್ತಿದ್ರೆ ಮಣ್ಣಿನ ಮಾಲಿನ್ಯ ನಾವು ತಡೆಗಟ್ಟಬಹುದು.
ಹಾ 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 ಪ್ರಣತ ಇದು ಯೂಸ್ ಮಾಡೋದ್ರಿಂದ.
ಈಗ ಅಕಸ್ಮಾತ್ ನಾವು ಎಲ್ಲಾ ಕಡೆ ನಾವು ಪ್ರಣತಿನ ನೋಡ್ತಾ ಇದೀವಿ.
ಹ್ಮ್
ಪ್ರಣತಿ ಉಪಯೋಗ ಮಾಡಿದ್ಮೇಲೆ ಮಣ್ಣಲ್ಲಿ ಕೊಳಿತೈತಾ? ಕೊಳೆಯಲ್ಲ ತಾನೆ ಅಣ್ಣ?
ಹ್ಮ್ ಕೊಳೆಲ್ಲ.
ಹೌದಾ? ಅವಾಗ ಏನಾಗ್ತೈತೆ ಅಣ್ಣ, ಸಿಕ್ಕಾಪಟ್ಟೆ ಯೂಸ್ ಮಾಡಿ 1 ಲಕ್ಷ 2 ಲಕ್ಷ ತಗೊಂಡು ಯೂಸ್ ಮಾಡಿ ಮಣ್ಣಿನ ಏನಂದ್ರೆ ಮಣ್ಣಿಂದ ಜಾಸ್ತಿ ಇದಾಗ ಮಲಿನ್ಯ ಜಾಸ್ತಿ ಆಗೋದ್ ಬಿಡುತ್ತೆ.
ಹ್ಮ್ ಹ್ಮ್
ಇದೇನಾಗುತ್ತೆ ಅಂದ್ರೆ ಅಣ್ಣ, ಸುಟ್ಟೋಗ್ಬಿಡುತ್ತೆ. ಇದು ಸುಟ್ಟೋದಾಗ ನೀವು ಅಕಸ್ಮಾತಾಗಿ ಬರೀ ಎಣ್ಣೆ ಹಾಕಿ ದೀಪ ಹಚ್ಚಿ ಇಟ್ರು ನಡೀತೈತೆ ಅಣ್ಣ ಇದು.
ಸುಟ್ಟು ಹೋಗ್ಬಿಡುತ್ತೆ. ಹ್ಮ್
ಇದು ಏನಾಗುತ್ತೆ ಅಂದ್ರಣ್ಣ, ಇದು ಒಗದಾಗ ಅಥವಾ ಹಚ್ಚಿದಾಗ ಸುಟ್ಟರು ಕೂಡ ಯಾವುದೇ ರೀತಿಯಾಗಿ ಮಣ್ಣಿನ ಮಾಲಿನ್ಯವನ್ನ ಆಗುವುದಿಲ್ಲ. ಆ ತರದಲ್ಲಿ ಒಂದು ಉದ್ದೇಶದಿಂದ ಮಣ್ಣಿನ ಮಾಲಿನ್ಯ ತಡೆಗಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಕೂಡ ರೆಡಿ ಮಾಡಿ.
ಹ್ಮ್ ಹ್ಮ್ ಇದನ್ನ ಯಾವ ತರ ರೆಡಿ ಮಾಡ್ತೀರಣ್ಣ?
ಇದು ಎಲ್ಲಿ ಐತಣ್ಣ, ಅಲ್ಲಿ ರೆಡಿ ಮಾಡ್ತಾ ಇದ್ರೆ ನಿಮ್ಗೆ ತೋರಿಸ್ತೀನಿ ಅದ್ರ ಬಗ್ಗೆ.
ಬರ್ರಿ. ಬರ್ರಿ ಅಣ್ಣ.
ಬರ್ರಿ ಅಣ್ಣ, ಇವತ್ತು ಅದನ್ನೇ ರೆಡಿ ಮಾಡ್ತಾ ಇದ್ರ ಅವರು, ಬರ್ರಿ ಅಣ್ಣ ತೋರಿಸ್ತೀನಿ
ಇಲ್ಲಿ ಟೋಟಲ್ ಎಷ್ಟು ಕೆಲಸಗಾರರಿದೆ ಅಣ್ಣ?
ಅಣ್ಣ. ಇವರು ಗೋ ಪ್ರಾಡಕ್ಟ್ ರೆಡಿ ಮಾಡೋರು ಮಿನಿಮಮ್ ಒಂದು 10 ಜನ ಅದಾರಣ್ಣ ಅವ್ರು.
ಹಾ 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 ಗೋ ಪ್ರಾಡಕ್ಟ್ ರೆಡಿ ಮಾಡೋಣ.
ಇನ್ನು ಗೋಶಾಲೆ ಲೆಕ್ಕ ಹಿಡಿತಂದ್ರಣ್ಣ ಮಿನಿಮಮ್ 50 ಜನ ಅದಾರಣ್ಣ.
ಹಾ ಹಾ ಹಾ
ಅಲ್ಲಿ 40ರಿಂದ 50 ಜನ ಕೆಲಸ ಮಾಡ್ತಾರಣ್ಣ.
ಹಾ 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 ಪದ್ಮಾವತಿ ಅಂತಮ್ಮ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಮ್ಮ ಇಲ್ಲಿ?
ಆಫೀಸ್ನಾಗ ಮಾಡ್ತೀವಿ ಬಿಡ್ರಿ ನಾವು. ಅಂದ್ರೆ ಬರ್ತಿರ್ತೀವಿ, ಹೋಗ್ತಿರ್ತೀವಿ ಅಷ್ಟೇ. ನಾವು ಬಹಳ ಅಂದ್ರೆ ಮಾಡಲ್ಲ, ಕೆಲಸ ಇದ್ದಾಗ ಮಾತ್ರ ಬರ್ತೀವಿ.
ಹಾ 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 ಏನಂತಾರ ಒಂದು ರೆಡಿ ಮಾಡೋದು ತೋರಿಸ್ಬಿಟ್ರಣ್ಣ, ಯಾವ ತರ ರೆಡಿ ಮಾಡ್ತೀರಾ?
ಇದೈತಲ್ಲ ಅಣ್ಣ, ಇದು ಒಂದ್ ಸ್ವಲ್ಪ ಜಿಗಿ ಪೌಡರ್ ಅಂತ ಇರುತ್ತ,
ಇದು
ಹಾ ಹಾ ಇದು ಪೌಡ್ರಮ್ಮ ಇದು?
ಸೆಗಣಿನ ಪುಡಿ ಮಾಡಿರ್ತಾರಣ್ಣ. ಇದು ಜಿಗಿ ಪೌಡರ್, ಇದು ಜಿಗಿ ಪೌಡರ್ ಅಣ್ಣ.
ಅದು ಸಗಣಿ ಐತಲ್ರಿ,
ಹಾ ಹಾ
ಅಲ್ಲಿ ಸೆಗಣಿ ಪುಡಿ ಮಾಡ್ತಾರ.
ಅದು ಪುಡಿ ಮಾಡ್ಯಾರಲ್ರಿ, ಅದನ್ನ ಇದನ್ನ ಮಿಕ್ಸ್ ಮಾಡಿಬಿಟ್ಟು ನಾದ್ಬೇಕು.
ಹಾ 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 ಈ ಸಗಣಿಯಲ್ಲಿ ನಾದ್ತೀರಾ?
ನಾದ್ತಾರೆ.
ಹಾ ಹಾ ಹಾ
ಇದ್ ನಾದಿ ಅಣ್ಣ, ಸ್ವಲ್ಪ ಇದು ಅಚ್ಚಿಗೆ ಏನೈತಲ್ಲ ಸ್ವಲ್ಪ ಎಣ್ಣೆ ಹಚ್ತಾರ, ಅದು ಹೊರಗಡೆ ಬರ್ಬೇಕಲ್ಲ.
ಹ್ಮ್ ಹಾ, ಹೊರಗಡೆ ಬರಕ್ಕೆ ಸ್ವಲ್ಪ ಎಣ್ಣೆ ಹಚ್ತೀರಾ?
ಪ್ರಾಡಕ್ಟ್ ಹೊರಗಡೆ ಬರ್ಬೇಕಲ್ಲ, ಸ್ವಲ್ಪ ಎಣ್ಣೆ ಹಚ್ಚಿ ಆ ಉಂಡಿ ಮಾಡಿದಂತ ಸೆಗಣಿನ ಅದ್ರೊಳಗೆ ಇಕ್ತಾರಣ್ಣ.
ಹಾ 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 ಹ್ಮ್ ಹ್ಮ್
ಒಂದು ಕ್ಯಾಪ್ ಇರುತ್ತೆ ಅದ್ರ ಮೇಲೆ, ಸಡನ್ಲಿ ಹಿಂಗ್ ಪ್ರೆಸ್ ಮಾಡಿದ ಕೂಡಲೇ ಆ ಅಚ್ಚು ಪ್ರಿಪೇರ್ ಆಗಿಬಿಡುತ್ತೆ ಒಳಗಡೆ ಆಟೋಮೆಟಿಕ್ಲಿ.
ಓಕೆ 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 ಹ್ಮ್
ಈಗ ನೋಡ್ರಿ ಅಣ್ಣ ಬೇಕಾರೆ ಅದ್ರೊಳಗಡೆ ಒಬ್ಬೊಬ್ರು ಅಣ್ಣ ಏನಿಲ್ಲ ಅಂದ್ರೆ 200ರಿಂದ 250 ಅಣ್ಣ.
ನಿನ್ನೆ ಅದಿಷ್ಟು ಮಾಡಿದ್ ನೋಡ್ರಿ ನಾನು, ಅದಿಷ್ಟು ಒಬ್ಳು ಮಾಡಿ.
ಹಾ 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 ಅಮ್ಮ.
250 ಮಾಡ್ತಾರ. 250 ಅಂದ್ರೆ ಮಿನಿಮಮ್ 4 ಜನ ಮಾಡ್ತಾರಣ್ಣ.
ಹ್ಮ್ ಹ್ಮ್ ಹ್ಮ್
1000 ಆಗುತ್ತೆ ಅಣ್ಣ, ದಿನಕ್ಕೆ 1000 ಆಗುತ್ತೆ.
ಹ್ಮ್
ಬಂತ್ ನೋಡ್ರಣ್ಣ ಈಗ ಅದು.
ಹ್ಮ್ ಈಗ ರೆಡಿ ಆಗ್ಬಿಡ್ತಿದ್ದು.
ರೆಡಿ ಆಯ್ತಣ್ಣ ಈಗ ಅದು. ಆಯ್ತು ನೋಡ್ರಣ್ಣ, ಇದು ರೆಡಿ ಆಯ್ತು.
ಈಗ ಒಂದು ಪ್ರಣತಿ ರೆಡಿ ಆಯ್ತು ಈಗ.
ಒಂದ್ ಪ್ರಣತಿ ರೆಡಿ ಆಯ್ತಣ್ಣ.
ಹಾ ಹಾ ಹಾ
ಅಂದ್ರೆ ಯಾವುದೇ ಮಿಷಿನ್ಗಳನ್ನ ನಾವ್ ಇಲ್ಲಿ ಉಪಯೋಗಿಸಿಲ್ಲ ಅಣ್ಣ, ಜಸ್ಟ್ ಎಲ್ಲ ಹ್ಯಾಂಡ್ ವರ್ಕ್ ಅಣ್ಣ.
ಹಾ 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 ಎಲ್ಲ ಕೈಯಿಂದನೇ ಎಲ್ಲ ರೆಡಿ ಮಾಡ್ತೀರ.
ಈ ತರ ಅಣ್ಣ ಫಸ್ಟ್ ಕುಳ್ಳು ಮಾಡ್ತೀವಿ, ಕುಳ್ಳು ಮಾಡಿ ಒಣಗಿಸಿ ಆಮೇಲೆ ಈ ತರ ಪುಡಿ ಮಾಡಿ ಚಿಕ್ಕ ಚಿಕ್ಕದಾಗಿ ಮಾಡಿ
ಹಾ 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 ಈ ತರ ಮೊದ್ಲೆಲ್ಲ ಪುಡಿ ಮಾಡ್ಕೊಂತೀರಣ್ಣ ಹಿಂಗ ಇದನ್ನೆಲ್ಲ?
ಈ ತರ ಪುಡಿ ಮಾಡಿ ನೆಕ್ಸ್ಟ್ ಇಲ್ಲಿ ಗ್ರೈಂಡರ್ಗೆ ಹಾಕ್ತಿವಿ.
ಹಾ ಹಾ ಈ ಗ್ರೈಂಡರ್ಗೆ ಹಾಕಂತೀರಾ?
ಈ ಗ್ರೈಂಡರ್ಗೆ ಹಾಕಿ ಆ ತರ ಪುಡಿ ಆಗುತ್ತೆ.
ಹಾ ಹಾ ಪುಡಿ ರೆಡಿ ಮಾಡ್ಕೊಂತೀರಾ?
ಆ ತರ ಪುಡಿ ಆಗಿದ್ದನ್ನ ಎಲ್ಲ ಪ್ರಾಡಕ್ಟ್ಗಳಿಗೆ ನಾವು ಅದನ್ನ ಉಪಯೋಗ ಮಾಡ್ಕೊಳ್ತೀವಿ. ನಾವು ಅದನ್ನ ಇದನ್ನೇ ಉಪಯೋಗ ಮಾಡ್ಕೊಳ್ತೀವಿ.
ಹ್ಮ್ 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 ಎಲ್ಲ ಪ್ರಾಡಕ್ಟ್ ಇದೆ ಯೂಸ್ ಆಗುತ್ತೆ ಅಣ್ಣ ಸಗಣಿದು? ಹಾ ಹಾ ಇದು ಎಲ್ಲ ಪೂರ್ತಿ ಎಲ್ಲ ಹಿಂಗ್ ಕುಟ್ಕೊಂತೀರಾ?
ಕೆಲವು ಜನ ಅನ್ಕೊಂತಿರ್ಬೋದು ಈಗ ನೀವು ನಮ್ ವಿಡಿಯೋ ನೋಡಿ ಇವ್ರು ಸುಳ್ಳು ಹೇಳ್ತಾರೆ ಅಂತ.
ಹಾ ಹಾ ಹಾ
ಈಗ ಕಣ್ಣಾರಿಯಾಗಿ ಕಾಣ್ಬಿಡ್ತೀವಿ ನಾವು.
ಹಾ
ಈ ಸೆಗಣಿ ಎಷ್ಟೊಂದು ಪುಡಿ ಮಾಡಿದೀವಲ್ಲ, ಇದೆಲ್ಲ ಗೋ ಪ್ರಾಡಕ್ಟ್, ಗೋ ಉತ್ಪನ್ನಗಳಿಗೆ ಏನೇನ್ ಬೇಕು ಎಲ್ಲ ಇದೇ ಪುಡಿನ ಉಪಯೋಗ ಮಾಡ್ಕೊಳ್ತೀವಿ ಅಣ್ಣ ನಾವು.
ಹ್ಮ್ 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 ಹಾ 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 ಹ್ಮ್ ಹ್ಮ್ ಹ್ಮ್
ನಿಮಗೆ ಹೇಳಿದೆ ಅವಾಗ್ಲೇ ಹೇಳಿದ್ನಲ್ಲ ಅಣ್ಣ, ನಿಮಗೆ ಗುಂಗೋರಿ ತಳಿ ಹೋರಿಗಳನ್ನ ನಾವು ತೋರಿಸ್ತೀವಿ, ಗುಂಗೋರಿ ಅಂತ.
ಹಾ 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 ಇವು ಗುಂಗೋರಿ ತಳಿ ಅಣ್ಣ ಇವು?
ಅಲ್ಲ ಅಣ್ಣ, ಇದು ದೇವಣಿ, ಇದು.
ದೇವಣಿನಾ ಇದು? ಹಾ, ಓಕೆ ಓಕೆ, ದೇವಣಿ.
ಇದು ಅದು
ಇವೆರಡು ದೇವಣಿ, ಈ ತರ ಕಲರ್ ದೇವಣಿ.
ದೇವಣಿ ಅಣ್ಣ.
ಹಾ ಹಾ ಹಾ
ಪಟ್ಟಿ ಪಟ್ಟಿ ಇರೋದೆಲ್ಲ ದೇವ್ರ.
ಗುಂಗೋರಿ
ಇದು
ಇದೆಲ್ಲ ಅದೇ ಅಣ್ಣ, ಅದ ಹೊಂಗಲ್ ಅನ್ಸುತ್ತೆ ಅಣ್ಣ ಅದು.
ಗುಂಗೋರಣ್ಣ ಇದು? ಹ್ಮ್ ಹ್ಮ್
ಆಲ್ಮೋಸ್ಟ್ ಅಲ್ಲಿ ಎಲ್ಲ ನೋಡೋಣ ಸೇಮ್ ಇವು. ಇದು ನೋಡು,
ಓ, ಗುಂಗೋರ್ ವಿಶೇಷತೆ ಅಂದ್ರೆ ಇದು ಕೋಡು ಚಿಕ್ಕದಿರುತ್ತೆ.
ಚಿಕ್ಕದಿರ್ತಣ್ಣ ಇದು.
ಎಲ್ಲ ಆಂಧ್ರ
ಹಾ ಹಾ
ಆಂಧ್ರ ಅಣ್ಣ ಇದು ಅಷ್ಟು.
ಇದೆಯಲ್ಲ,
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಣ್ಣ, ಮಲ್ಲಿಕಾರ್ಜುನ ಅಂತ ಅಣ್ಣ ಇತ್ತ, ಶ್ರೀಶೈಲ ಅಂತ ಆಯ್ತು.
ಮಲ್ಲಿಕಾರ್ಜುನ ಅಣ್ಣ? ಹಾ ಹಾ
ಶ್ರೀಶೈಲ ಮಲ್ಲಿಕಾರ್ಜುನ.
ಹಾ ಅಣ್ಣ,
ವೀಕ್ಷಕರೇ ನೋಡ್ಬೋದು, ಇದು ಮಲ್ಲಿಕಾರ್ಜುನ ದೇವರ ಹೆಸರಿಟ್ಟಿದ್ದಾರೆ.
ಮಲ್ಲಿ.
ಹ್ಮ್ ಹ್ಮ್
ಒಂದು ನೋಡಕ್ಕೆ ಒಂದು ಅಂದ.
ಈಗ ಅದು ಒಂದು ಕಂಫರ್ಟ್ ಅದು ಹೌದಣ್ಣ?
I I ಅಲ್ಲಿ ಇರ್ತಕ್ಕಂಥದ್ದು ಐ ಬಿಡ, ಅದು ನಾಲ್ಕನೇದಣ್ಣ ಅದ.
ನಾಲ್ಕನೇದ?
ಅದ್ರ ಬಾಜು ಒಂದು ಐತಣ್ಣ.
ಹಾ ಹಾ 4 5
ಐದಲ್ಲಣ್ಣ, 6 ಅದು.
6. ಹಾ
6 5 ಇಲ್ಲಿ ಐತಣ್ಣ. ಆ ಶೆಡ್ ಬಗ್ಲು ಐತಣ್ಣ, ಆಜು ಬಾಜು ಶೆಡ್ ಬಗ್ಲು ಆಜು ಬಾಜು ಐತೆ.
ಹಾ ಶೆಡ್ಡು ಇರೋದು. ಹಾ ಹಾ ಅದು ಟೋಟಲ್ ಅದು ಯಾವ್ದಣ್ಣ ಹೊರಗಿಂದ ಅಣ್ಣ ಅದು?
ಒಟ್ಟಾರೆ ಇಂಥ ಕಂಪಾರ್ಟ್ಮೆಂಟ್ಸ್ ಎಷ್ಟಿದಾವೆ?
ಅದೆಲ್ಲ ಟೋಟಲ್ ಅರೌಂಡ್ ಒಂದು ಗ್ರೌಂಡ್ ಐತಣ್ಣ ಅದು.
ಹಾ ಹಾ
ಒಂದೊಂದು ಗೋಶಾಲೆದು ಒಂದೊಂದು ಹಾಕೋದು ಅಲ್ಲಿ. ಒಂದೊಂದು ಗೋಶಾಲೆ ದನಗಳನ್ನ ಗೋಗಳನ್ನ ಒಂದೊಂದು ಗೋಶಾಲೆ ಗೋಗಳನ್ನ ಒಂದೊಂದು ಕಡೆ ಹಾಕ್ತಾರಣ್ಣ ಅಲ್ಲಿ.
ಹ್ಮ್
ಈಗ ನೋಡ್ತಾ ಇರ್ಬೋದು, ಇವೆಲ್ಲ ಬೀಜದೋರಿಗಳು ಈ ಕಡೆ ಇರೋವೆಲ್ಲ. ಈಗ ಈ ತರ ಕಂಪಾರ್ಟ್ಮೆಂಟ್ಸ್ಗಳು ಎಷ್ಟಿದಾವೆ ಒಟ್ಟಾರೆ?
ಈ ಥರದ ಕಂಪಾರ್ಟ್ಮೆಂಟ್ ಟೋಟಲ್ 6 ಅದಾವ ರೀ.
6 ಇದಾವೆ.
ಒಟ್ಟಾರೆಯಾಗಿ 6 ಕೊಠಡಿಗಳದಾವ ಇಲ್ಲಿ. 6 ಕೊಠಡಿಗಳಲ್ಲಿ ಒಂದೊಂದರಲ್ಲಿ ನಾವು 300, ಹೆಚ್ಚು ಕಮ್ಮಿ 300ನ್ನ ನಾವು ಕಾಣ್ಬೋದು.
ಹ್ಮ್ ಹ್ಮ್
1500 ಸನೇಕ ಗೋಗಳನ್ನು ನಾವು ಈ ಒಂದು ಗೋಶಾಲೆ ಒಂದೈತಿ. ಇನ್ನು ಗೊಬ್ಬರ ಕೂಡ ಮಾರಾಟಕ್ಕಿದೆ ಇಲ್ಲಿ. ಅಂದರೆ ಕಡಿಮೆ ಬೆಲೆಯಲ್ಲೇ ಕೊಡ್ತಾರೆ, ಜಾಸ್ತಿ.
ಹ್ಮ್ ಈಗ ಒಂದು ಟ್ಯಾಕ್ಟರ್ ಎಷ್ಟು ಇರತ್ತಣ್ಣ?
ರೈತರ
ಅದು ಅವ್ರು ಹೆಚ್ಚಿನ ಮಾಹಿತಿಗಾಗಿ ಸ್ವಾಮೀಜಿಯವ್ರನ್ನ ಕೇಳ್ಬೇಕು ಅದು ಗೊಬ್ಬರದ, ಯಾಕಂದ್ರೆ ಎಲ್ಲ ಫಿಕ್ಸ್ ಮಾಡೋದು ಅವರೇ.
ಮೇಲೆ ಮೇಲೆ ಸ್ವಾಮೀಜಿಯವ್ರನ್ನ ಕೇಳ್ಬೇಕು. ಹ್ಮ್ ಹ್ಮ್ ಹ್ಮ್
ಹೆಚ್ಚಿನ ವಿವರಣೆಯನ್ನು ಗುರುಗಳ ಹತ್ರ ನಾವು ಪಡ್ಕೊಂತೀವಿ.
ಆಮೇಲೆ ಹೇಳ್ತೀನಿ.
ಇದು ಯಾವ ಕಂಪಾರ್ಟ್ಮೆಂಟ್ ಅಣ್ಣ ಇದು?
ಇದು ಚಿಕ್ಕ ಚಿಕ್ಕ ಕರುಗಳಣ್ಣ.
ಚಿಕ್ಕ ಚಿಕ್ಕ ಕರುಗಳಣ್ಣ?
ಅಂದ್ರೆ ಈಗ ಪೂರ ಹಾಲು ಕಡಿಮೆ ಕೊಡುತ್ತಲ್ಲ, 1 ಲೀಟರ್ ಕೊಡೋಂತಂದು ಆಕಳುಗಳೇನಿರುತ್ತಲ್ಲ ಅಥವಾ ಒದಿಯಂತ ಆಕಳುಗಳೇನಿರುತ್ತಲ್ಲ, ಅದನ್ನ ಹಾಲು ಹಿಂಡಲ್ಲ.
ಹಾ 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 ಹಾ
ಹಾಲು ಕುಡಿದ ಕೂಡಲೇ ಕರುಗಳನ್ನ ಆ ಒಂದು ಒಳಗಡೆ ಹಾಕ್ಬಿಡ್ತೀವಣ್ಣ.
ಹಾ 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 ಓ ಅಲ್ಲೇ ಬಿಟ್ಟು ಬಿಡೋದು ಅದನ್ನ. ಹ್ಮ್ ಹ್ಮ್ ಹ್ಮ್
ಹಾಗೆ ಸ್ನೇಹಿತರೆ, ಈ ಎಲ್ಲ ಒಟ್ಟಾರೆ ಈ ಗೋಶಾಲೆಯ ಎಲ್ಲವನ್ನ ವೀಕ್ಷಣೆ ಮಾಡಿದಾಗ ನಾವು ಮನೆಯಲ್ಲಿ ಕಟ್ಟತಕ್ಕಂತಹ ಆಕಳುಗಳಿಗೆ ಪ್ರತಿಯೊಂದು ಕರುಗಳಿರ್ಬೋದು, ಆಕಳುಗಳಿರ್ಬೋದು, ಎತ್ತುಗಳಿಗೆ ನಾವು ಮೂಗುದಾರವನ್ನ ಕಂಪಲ್ಸರಿ ಹಾಕ್ತೀವಿ. ಆದರೆ ಈ ಗೋಶಾಲೆಯಲ್ಲಿ ಯಾವುದೇ ಆಕಳುಗಳಿಗಿರ್ಬೋದು, ಕರುಗಳಿಗಿರ್ಬೋದು ಮೂಗುದಾರವನ್ನ ಹಾಕಿಲ್ಲ. ಇದು ಪ್ರಾಕೃತಿಕವಾಗಿ ಬೆಳೀಲಿ ಅನ್ನುವಂತಹ ಒಂದು ಸದುದ್ದೇಶದೊಂದಿಗೆ ಇವು ನೋಡ್ತಾ ಇರ್ಬೋದು. ಇವೆಲ್ಲ ಸ್ವಲ್ಪ ಇವು ಇನ್ನೂ ಸೆಟ್ ಆಗೋ ಮಟ್ಟ ಅದಕ್ಕೇನು ತೊಂದರೆ ಆಗಲ್ಲ. ಈ ಮೂಗುದಾರ ಹಾಕೋದ್ರಿಂದ ಇವಕ್ಕೆ ಸ್ವಲ್ಪ ನೋವಾಗಿ ತೊಂದರೆ ಆಗ್ತದೆ, ಬೆಳವಣಿಗೆ ಕುಂಠಿತ ಆಗ್ತದೆ. ಅದು ಈ ತರ ಕಟ್ಟಿದ್ರೆ ಏನು ತೊಂದರೆ ಆಗಲ್ಲ ಹೋರಿಗಳಿಗೆ, ಆಕಳುಗಳಿಗೆ. ಇದು ಮೂಗಿನಲ್ಲಿನ ಮೂಗುದಾರ ಅಲ್ಲ, ಇದು ಹಿಡ್ಕೊಳ್ಳಿಕ್ಕೆ ಒಂದು ಗ್ರಿಪ್ ಇರ್ಲಿ ಅಂತೇಳಿ ಈ ತರ ಹಾಕಿರ್ತಾರೆ.
ಮಗಡ ಅಂತೀವಿ ಅದನ್ನ.
ಇದರ್ಲಿಂದ ಆಕಳುಗಳಿಗೆ ಏನು ತೊಂದರೆ ಆಗೋದಿಲ್ಲ. ಆದ್ರೆ ಮೂಗಿಲಿಂದ ಹಾಕೋದೇನಿದೆ ಅಲ್ಲ, ಅದು ಬಹಳ ತೊಂದರೆ ಆಗ್ತದೆ ಆಕಳುಗಳಿಗಿರ್ಬೋದು, ಎತ್ತುಗಳಿಗಿರ್ಬೋದು. ಇದನ್ನ ನಾವು ಕನ್ನೇರಿ ಗುರುಗಳು ಹೇಳಿದ್ರು.
ಈ ಒಂದು ನಮ್ಮ ಗೋಶಾಲೆಗಳನ್ನು ವೀಕ್ಷಣೆ ಮಾಡಿದಾಗ ನಿಮ್ಗೆಲ್ರಿಗೂ ಅನ್ಸ್ಬೋದು, ಇಷ್ಟು ದೊಡ್ಡ ಗೋಶಾಲೆ ಐತಿ, ನಾವಿಲ್ಲಿ ಒಂದು ಸರಿ ಆದ್ರೂ ವೀಕ್ಷಣೆ ಮಾಡ್ಬೇಕು ಅನ್ನೋ ಒಂದು ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿರುತ್ತೆ. ಖಂಡಿತವಾಗಿಯೂ ಕೂಡ ಈ ಒಂದು ಗೋಶಾಲೆಯನ್ನ ವೀಕ್ಷಣೆ ಮಾಡ್ರಿ. ಯಾಕಂದ್ರೆ ನಾವು ಕೇಳಿರ್ತೀವಿ ಪುರಾಣಗಳಲ್ಲಿ, ಯಾರಿಗೋ ಒಂದು ಪಾರ್ಟಿಸಿಪೆಂಟ್ ಸ್ಪರ್ಧೆ ಇಟ್ಟಾಗ ಗಣೇಶನಿಗೆ ಮತ್ತೆ ಷಣ್ಮುಖನಿಗೆ, ಇದು ಸುಬ್ರಹ್ಮಣ್ಯ ಸ್ವಾಮಿಗೆ ಏನೋ ಒಂದು ಪಾರ್ಟಿಸಿಪೆಂಟ್ ಇಟ್ಟಾಗ ತಂದೆ ತಾಯಿನ ಆದ ಸುಬ್ರಹ್ಮಣ್ಯ ಸ್ವಾಮಿ ಇಡೀ ವಿಶ್ವವನ್ನೇ ಸುತ್ತಾಡಕ್ ಹೋದಂತ ಸಂದರ್ಭದಲ್ಲಿ
ಗಣೇಶ.
ಇವ್ರು ಗಣೇಶ ಏನ್ ಮಾಡ್ತಾನೆ, ತಂದೆ ತಾಯಿನೇ ಸುತ್ತಾಡ್ಬಿಡ್ತಾನೆ. ಹಾಗಾಗಿ ನಾವು ಅನೇಕ ಪುಣ್ಯ ಸ್ಥಳಗಳಿಗೆ ನಾವು ಹೋಗಿ ಏನಂದ್ರೆ ದರ್ಶನ ಪಡೆಯೋದಕ್ಕಿಂತ ಒಂದು ಗೋಶಾಲೆಯನ್ನ ನಾವು ದರ್ಶನ ಪಡೆದ್ರೆ ಅಥವಾ ವೀಕ್ಷಣೆ ಮಾಡಿದ್ರೆ ಅಲ್ಲಿ ನಾವು ಮುಕ್ಕೋಟಿ ದೇವತೆಗಳನ್ನ ಕೂಡ ನೋಡಿದಂತಾಗುತ್ತೆ ಅಂತ ನಾನು ಹೇಳ್ಬೋದು. ಗೋಮಾತೆಯ ರಕ್ಷಣೆ, ಗೋಗಳ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯನೂ ಕೂಡ ಹೌದು. ಈ ಇನ್ನಷ್ಟು ನಿಮಗೆ ಈ ಒಂದು ಗೋಶಾಲೆಯ ಮಾಹಿತಿ ಬೇಕಂದ್ರೆ ಮೇಲ್ಗಡೆ ಸ್ವಾಮೀಜಿಯವರು ಇರ್ತಾರೆ. ಅವರು ನಮಗೆ ನಮ್ಮ ಈ ಗೋಶಾಲೆಯ ಬಗ್ಗೆ ಸಂಪೂರ್ಣವಾದ ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ಇಷ್ಟೆಲ್ಲ ಮಾಹಿತಿಯನ್ನ ಜನರಿಗೆ ಪರಿಚಯಿಸುವಂತ Nandi Tv Karnataka ಇವರೆಲ್ರಿಗೂ ಕೂಡ ನಮ್ಮ ಸ್ವಾಮೀಜಿಯವರ ಪರವಾಗಿ ಹಾಗೂ ನಮ್ಮ ಈ ಒಂದು ಸೇವಾಕರ್ತರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ತಿಳಿಸ್ಕೊಡ್ತೇನೆ.
Karnataka.
ಓಂ ಗುರುಭ್ಯೋ ನಮಃ. ಗೋಮಾತೆಗೆ ನಮಸ್ಕರಿಸಿ ಶ್ರೀ ಶ್ರೀ ದಾಸೋಹರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮನಿಸಿ ಈ ಸಂದರ್ಭದಲ್ಲಿ ನಾನು ಈ ಗೋಶಾಲೆಯ ಬಗ್ಗೆ ಕೆಲವು ವಿವರಣೆಗಳನ್ನು ನೀಡಲಿಕ್ಕೆ ಇಚ್ಛೆ ಪಡ್ತೇನೆ. ಶ್ರೀ ಶ್ರೀ ದುರ್ಗಾಮಾತಾ ಗೋಶಾಲೆ anegundi. ಈ ಗೋಶಾಲೆ ಸುಮಾರು 2204ರಲ್ಲಿ ಪ್ರಾರಂಭವಾದಂಥ ಗೋಶಾಲೆ 2 ಆಕಳುಗಳನ್ನು ಸಾಕಲಿಕ್ಕೆ ಪ್ರಾರಂಭ ಮಾಡಿ ಈ ದಿನ 1300 ಆಕಳುಗಳನ್ನು ನಾವು ಸಂರಕ್ಷಣೆ ಮಾಡ್ತಾ ಬಂದಿದ್ದೀವಿ. ಬೃಹತ್ತಾಕಾರವಾಗಿ ಬೆಳೆದಿರ್ತಕ್ಕಂಥ ಈ ಗೋಶಾಲೆ ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರ ಪರಿಶ್ರಮ ಹಾಗೂ ಭಕ್ತರ ಸಹಕಾರದಿಂದ ಅಭಿವೃದ್ಧಿಗೊಂಡಿದೆ.
ಈ ಒಂದು ನಿಟ್ಟಿನಲ್ಲಿ ಬಹಳ ಶ್ರಮದಿಂದ ಈ ಗೋಶಾಲೆಯನ್ನು ನಾವು ನಡೆಸ್ತಾ ಇದ್ದೇವೆ. ಇಲ್ಲಿ ಎಲ್ಲ ದೇಶಿ ತಳಿಯ ಆಕಳುಗಳನ್ನು ನೀವು ನೋಡ್ಬೋದು. ಈಗಾಗಲೇ ಈ ಒಂದು ಯೂಟ್ಯೂಬ್ನವರು ಚಿತ್ರೀಕರಣ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ನಾವು 9 ತಳಿಗಳನ್ನು ಇಲ್ಲಿ ಸಂರಕ್ಷಣೆ ಮಾಡ್ತಾ ಬಂದಿದ್ದೀವಿ. ಗೋ ಸಂರಕ್ಷಣೆಗೋಸ್ಕರ ನಾವು ಪಣ ತೊಟ್ಟು ಈ ಒಂದು ಮೂಕ ಪ್ರಾಣಿಗಳನ್ನು ನಾವು ಸಾಕ್ತಾ ಬಂದಿದ್ದೀವಿ. ಸುಮಾರು ತಿಂಗಳಿಗೆ ನಮಗೆ 10 ಲಕ್ಷ ರೂಪಾಯಿ ಖರ್ಚು ಬರ್ತಾಯಿದೆ. ಅವುಗಳಿಗೆ ಮೇವು, ಹಿಂಡಿ, ತೌಡು ಮತ್ತು ಕಾರ್ಮಿಕರ ಸಂಬಳ ಇವೆಲ್ಲ ಸೇರಿ 10 ಲಕ್ಷ ರೂಪಾಯಿವರೆಗೂ ಕೂಡ ಒಂದು ಖರ್ಚು ಬರ್ತಾಯಿದೆ. ಹಾಗಾಗಿ ಆ ಒಂದು ಗೋಶಾಲೆಯನ್ನು ನಡೆಸೋದು ಭಾಳ ದುಸ್ಥಿತಿಯಾಗಿದೆ. ಇಲ್ಲಿ ಬರೀ ನಮ್ಮ ಆಕಳುಗಳನ್ನೇ ನಾವು ಬೆಳೆಸ್ತಾ ಇಲ್ಲ, ಕಸಾಯಿಖಾನೆಗೆ ಹೋಗ್ತಕ್ಕಂಥ ಏನು ಆಕಳುಗಳನ್ನು ತಂದು ಈ ಬಿಟ್ಟು ಹೋಗ್ತಾರೆ ಅವನ್ನ ಕೂಡ ಸಂರಕ್ಷಣೆ ಮಾಡ್ತಾಯಿದ್ವಿ. ಆಕ್ಸಿಡೆಂಟ್ ಆದಂಥ ಗೋವುಗಳನ್ನು ಕೂಡ ತಂದು ಇದು ಮಾಡ್ತಾಯಿದ್ವಿ. ರೈತರು ಸಾಕೋಕ್ಕಾಗದೆ ಬಿಟ್ಟೋಗಿರ್ತಕ್ಕಂಥ ಆಕಳುಗಳನ್ನು ಕೂಡ ನಾವು ಸಂರಕ್ಷಣೆ ಮಾಡ್ತಾಯಿದ್ವಿ. ಈ ನಿಟ್ಟಿನಲ್ಲಿ ಇವತ್ತು ಬಹಳ ನಮ್ಮ ರಾಜ್ಯದಲ್ಲೇ ಒಂದು ಎರಡನೇ ದೊಡ್ಡ ಗೋಶಾಲೆಯಾಗಿ ಅಭಿವೃದ್ಧಿ ಹೊಂದಿರತಕ್ಕಂಥ ಈ ದುರ್ಗಾಮಾತಾ ಗೋಶಾಲೆ anegundi. ತಾವುಗಳು ಏನ ಇಲ್ಲಿ ಪ್ರವಾಸ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಭೇಟಿ ನೀಡಿ, ಈ ಒಂದು ಕ್ಷೇತ್ರ ರಾಮಾಯಣ ಕಾಲದ ಕ್ಷೇತ್ರ, ಶ್ರೀ ಆದಿಶಕ್ತಿ ದುರ್ಗಾದೇವಿ ಇಲ್ಲಿ ನೆಲೆಸಿರ್ತಕ್ಕಂಥ ಸ್ಥಳ. ಹಾಗಾಗಿ ಬಹಳ ಪವಿತ್ರವಾದ ಸ್ಥಳ ಕೂಡ ಆಗಿದೆ. ಜಗನ್ಮಾತೆಯಲ್ಲಿ ಆಶ್ರಯದಿಂದ ನಾವು ಈ ಗೋಶಾಲೆಯನ್ನು ತೆರೆದಿದ್ದೇವೆ. ಹಾಗಾಗಿ ಬಹಳ ಅಭಿವೃದ್ಧಿ ಹೊಂದಿರತಕ್ಕಂಥ ಈ ಒಂದು ಗೋಶಾಲೆಯನ್ನು ನಾನು ಈ ಸಂದರ್ಭದಲ್ಲಿ ಈ ಒಂದು ಯೂಟ್ಯೂಬ್ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ತಾವು ಈ ಒಂದು ಗೋವುಗಳಿಗೆ ಹುಲ್ಲು ನೀಡಬಹುದು, ಹಾಗೆಯೇ ದೇಣಿಗೆಯಾಗಿ ಕಾಣಿಕೆ ನೀಡ್ಬೋದು. ನೀವು ನೀಡತಕ್ಕಂಥ ಒಂದು ಕಾಣಿಕೆಯಿಂದ ಈ ಗೋ ಸಂರಕ್ಷಣೆ ಮಾಡಲಿಕ್ಕೆ ಒಂದು ಅನುಕೂಲವಾಗ್ತದೆ. ಗೋವು ಎಲ್ಲಿ ನೆಲೆಸಿರ್ತವೋ ಅಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಿರ್ತದೆ. ತಾವು ಕೂಡ ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಗೋವುಗಳ ಸಂರಕ್ಷಣೆಯಲ್ಲಿ ಪಣ ತೊಡಬೇಕು ಹಾಗೂ ಕರ್ತವ್ಯ ಕೂಡ. ಗೋವು ಏನೆಲ್ಲ ನೀಡ್ತದೆ ನಿಮಗೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ನಾವು ನಮ್ಮ ಗೋಶಾಲೆಯಿಂದ ಏನೋ ಒಂದು ರೋಗಗಳಿದೆ, ಅವುಗಳ ಒಂದು ವಾಸಿಯಾಗಲಿಕ್ಕೆ ಅಂತ ಹೇಳ್ಬಿಟ್ಟು ನಾವು ಔಷಧಿಗಳನ್ನು ತಯಾರು ಮಾಡ್ತಾಯಿದ್ವಿ. ಅದರಲ್ಲಿ ಪಂಚಗವ್ಯ ಆಗ್ಬೋದು, ಆಮೇಲೆ ಗೋಮೂತ್ರ ಇರ್ತಕ್ಕಂಥದ್ದು ಆಗ್ಬೋದು, ಆಮೇಲೆ ಮಂಡಿ ನೋವಿಗೆ ಆಗ್ತಕ್ಕಂಥ ವಾಸಿ ಆಗ್ತಕ್ಕಂಥ ಔಷಧಿಗಳನ್ನು ನಾವು ತಯಾರು ಮಾಡ್ತಾಯಿದ್ವಿ. ಸುಮಾರು 26 ರೀತಿಯ ಔಷಧಿಗಳನ್ನು ನಾವು ಇವತ್ತು ತಯಾರು ಮಾಡ್ತಾಯಿದ್ವಿ. ನೀವು ಹೊರಗಡೆ ನಾವು ಎಲ್ಲೂ ನಾವು ಇದು ಔಷಧಿಗಳನ್ನು ಇನ್ನೂ ಅಂಗಡಿಗಳನ್ನು ನಿರ್ಮಾಣ ಮಾಡಿಲ್ಲ, ಯಾರಿಗೂ ಬೇರೆಯವ್ರಿಗೆ ಕೊಡ್ತಾ ಇಲ್ಲ. ಇಲ್ಲೇ ಬರ್ತಕ್ಕಂಥ ಭಕ್ತರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದು ಭಾಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿದೆ. ಔಷಧಿಗಳು ಇದು ಆಯುರ್ವೇದಿಕವಾಗಿರ್ತದೆ. Sugar, BP, cancer, brain tumour ಇಂಥ ಹಲವಾದಂಥ ಕಾಯಿಲೆಗಳನ್ನು, ಹಳೆಯ ಕಾಯಿಲೆಗಳನ್ನು ವಾಸಿ ಮಾಡ್ತಕ್ಕಂಥ ಶಕ್ತಿ ಈ ಗೋವುಗಳ ಉತ್ಪನ್ನದಿಂದ ನಡೀತಾ ಇದೆ. ಹಾಗಾಗಿ ಅವುಗಳನ್ನು ಕೂಡ ನೀವು ಉಪಯೋಗಿಸ್ಕೋಬೋದು. ಗೋಶಾಲೆಗೆ <clears throat> ಮೇವಿಗೆ ಮತ್ತು ಇತರ ಖರ್ಚುಗಳಿಗೆ, ಅವಕ್ಕೆ ಆಕಳುಗಳಿಗೆ ಔಷಧೋಪಚಾರ ಯಾವುದೇ ಒಂದು ರೀತಿಯಲ್ಲಿ ನೀವು ಒಂದು ಸಹಕಾರವನ್ನು ನೀಡಬೇಕು ಅಂತ ನಾನು ಕೇಳ್ಕೊಳ್ತಿದ್ದೇನೆ. ಇವತ್ತಿನ ದಿನ ಹುಟ್ಟಿದಬ್ಬ, ಮದುವೆ ಆದ ದಿನ ಮತ್ತು ಅವರ ನೆನಪಿಗಾಗಿ ಸಾಕಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ ಹೋಟೆಲ್ಗೆ ಹೋಗಿ ಅಲ್ಲಿ ಹೋಗಿ. ಅದರ ಬದಲು ಈ ನಮ್ಮ ಗೋಶಾಲೆಯಿಂದ ಒಂದು ಆಕಳನ್ನ ದತ್ತು ತೆಗೆದುಕೊಳ್ಳಿ, ದತ್ತು ತಗೊಂಡಿದ್ದು ಮಾಡಿ. ಇಲ್ಲ ಬಂದರೆ ಇಲ್ಲೇ ಕೂಡ ನೀವು ಒಂದು ಹುಟ್ಟಿದಬ್ಬ ಆಚರಣೆ ಮಾಡ್ಬೋದು, ಮದುವೆ ಆದ ದಿನದ ನೆನಪನ್ನು ಆಚರಣೆ ಮಾಡ್ಬೋದು, ತಂದೆ ತಾಯಿಗಳ ನೆನಪಲ್ಲಿ ಕೂಡ ಈ ಒಂದು ಗೋಪೂಜೆಯನ್ನು ಮಾಡ್ತಕ್ಕಂಥದ್ದು ಮಾಡ್ಬೋದು. ಹಾಗಾಗಿ ನೀವು ಒಂದು ಈ 1300 ಆಕಳುಗಳನ್ನು ನಾವು ಸಾಕೋದು ಬಹಳ ಕಷ್ಟ ಆಗ್ತಾಯಿದೆ. ಆದ್ದರಿಂದ ಈ ರೀತಿಯಲ್ಲಿ ಒಂದು ಹಸುವನ್ನು ದತ್ತು ತೆಗೆದುಕೊಂಡು ಪ್ರತಿ ವರ್ಷಕ್ಕೆ ವಾರ್ಷಿಕ 11,000 ರೂಪಾಯಿ ನೀಡಿ ನಮಗೆ ಸಹಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ನೀವೇನಾದರೂ ನಮ್ಮ ಈ ಒಂದು ಗೋಶಾಲೆಗೆ ದೇಣಿಗೆ ನೀಡೋದಾದರೆ ನಾವು ಈ ಮುಂದೆ ತಿಳಿಸಿರ್ತಕ್ಕಂಥ ಒಂದು ಬ್ಯಾಂಕಿನ ಖಾತೆಗೆ ನೇರವಾಗಿ ತಾವು ಹಣವನ್ನು ವರ್ಗಾಯಿಸ್ಬೋದು. ಬೇರೆ ಯಾವುದೇ ರೀತಿಯಲ್ಲಿ ನಾವು ಈ ಗೋಶಾಲೆಗೆ ದಾನ ಕೊಡಿ ಅಂತ ಬಂದಂಥ ವ್ಯಕ್ತಿಗಳಿಗೆ ನೀವು ಅದನ್ನು ನೀಡಬೇಡಿ. ನೇರವಾಗಿ ನಮ್ಮ ಮುಂದೆ ತೋರಿಸ್ತೇವೆ, ಯೂಟ್ಯೂಬಲ್ಲಿ ತೋರಿಸ್ತಿದ್ದೀವಿ. ಆ ನಂಬರಿಗೆ ಕಾಣಿಕೆಯನ್ನು ಹಣವನ್ನು ವರ್ಗಾಯಿಸಿ, ಇಲ್ಲ ನಮ್ಮ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೀವಿ. ಆ ಒಂದು ನಂಬರ್ನ ಸಂಪರ್ಕಿಸಬೇಕಾಗಿ ಅಂತೇಳಿ ಕೋರ್ತಾ, ನಿಮ್ಮೆಲ್ಲರ ಸಹಕಾರ ಸದಾ ಇರಲಿ. ಗೋಮಾತೆಗಳ ರಕ್ಷಣೆ ಮಾಡಲಿಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ನಾನು ಕಳಕಳಿಯಾಗಿ ಕೋರ್ತಾ ಇದ್ದೇನೆ.
ಇದು ತಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ.
ಇಲ್ಲಿ ನಮ್ಮ ಮೊಬೈಲ್ ನಂಬರ್ ಏನಿರ್ತದೆ ಅಂತಂದರೆ 9482755580, 9482171390. ಈ ಒಂದು ನಂಬರು ಇದಾಗಿರುತ್ತೆ, ನಮ್ಮನ್ನು ಸಂಪರ್ಕಿಸಬೇಕಾದ ನಂಬರ್ ಆಗಿರ್ತದೆ. ಮತ್ತು ಅಕೌಂಟ್ ನಂಬರ್ನು ಕೂಡ ಈ ಇದ್ರ ಮುಖಾಂತರ ಯೂಟ್ಯೂಬ್ ಮುಖಾಂತರ ನಾವು ತೋರಿಸ್ತಿದ್ದೀವಿ. ಅಲ್ಲಿಗೆ ಅಥವಾ ನೇರವಾಗಿ ಬಂದು ನೀವು ಇಲ್ಲಿ ನಮ್ಮ ಗೋಶಾಲೆಯನ್ನು ವೀಕ್ಷಣೆ ಮಾಡಿ ಬೇಕಾದರೂ ಕೊಡ್ಬೋದು, ಇಲ್ಲ ಅಂದರೆ ಅಕೌಂಟಿಗೆ ಹಣವನ್ನು ಕಳಿಸ್ಬೋದು ಅಂತೇಳ್ಬಿಟ್ಟು ಮತ್ತೊಮ್ಮೆ ನಿಮ್ಮಲ್ಲೆಲ್ಲರಿಗೂ ಕೋರ್ತಾ, ತಾಯಿ ದುರ್ಗಾಮಾತೆ ತಮಗೆಲ್ಲ ಒಳ್ಳೇದು ಮಾಡಲಿ. ನವರಾತ್ರಿ ಶರನ್ನವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ, ಇದೇ ಅಕ್ಟೋಬರ್ 3ರಿಂದ 12ನೇ ತಾರೀಕುವರೆಗೂ ಕೂಡ ಈ 10 ದಿನಗಳ ಕಾಲ ನಾವು ದಸರಾ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ನೀವು ಭಾಗವಹಿಸ್ಬೋದು ಅಂತ ಹೇಳಿ ಕೇಳ್ಕೊಳ್ತಾ, ಈ ಗೋಶಾಲೆಗೆ ತಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ದಾನ ನೀಡಿ ಆ ಮೂಕ ಪ್ರಾಣಿಗಳನ್ನು ಸಂರಕ್ಷಿಸಿ ಗೋವುಗಳನ್ನ ರಕ್ಷಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ಮೂಲಕ ಹೇಳ್ತಾ ನಾನು ಈ ಒಂದು ಎರಡು ಮಾತುಗಳನ್ನ ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ gomatha ನಮಃ.